ಪಿತೃಪಕ್ಷದಲ್ಲಿ ಪಿಂಡದಾನವನ್ನೇಕೆ ಕಡ್ಡಾಯವಾಗಿ ಮಾಡಬೇಕು? ಪಿತೃಪಕ್ಷದ 15 ದಿನಗಳಲ್ಲಿ ಒಂದು ದಿನವಾದರೂ ನಮ್ಮ ಪಿತೃಗಳ ಮರಣದ ದಿನವನ್ನು ನೆನೆದು ಪಿಂಡದಾನ ಶ್ರಾದ್ದ ಕಾರ್ಯವನ್ನು ಮಾಡುವುದು ಶುಭ. ಇದರಿಂದ ಪಿತೃದೋಷ ಕೂಡ ದೂರಾಗುವುದು. ಪಿತೃಪಕ್ಷದ ಸಮಯದಲ್ಲಿ ನಾವು ಪಿಂಡದಾನವನ್ನೇಕೆ ಮಾಡಬೇಕು? ಶ್ರಾದ್ದ ಮಾಡುವಾಗ ಕಾಗೆಗಳಿಗೆ ಈ ರೀತಿಯ ಆಹಾರವನ್ನು ಯಾಕೆ ಕೊಡಬೇಕು ಅನ್ನೋದನ್ನು ಈಗ ನೋಡೋಣ. ನಿಜವಾಗಿಯೂ ಪಿತೃಗಳು ಎಲ್ಲಿರೋದು ಗೊತ್ತಾ? ಪ್ರತಿಯೊಬ್ಬ ಮಾನವನ ದೇಹದಲ್ಲೂ 72,000 ನಾಡಿಗಳಿವೆ. ಈ ನಾಡಿಗಳ ಕಕ್ಷೆಯಲ್ಲೇ ಪಿತೃದೇಹಗಳಿವೆ. ಇದನ್ನೇ ಈಗಿನ ಆಧುನಿಕ ವಿಜ್ಞಾನ ಜೀನ್ಸ್ ಅಥವಾ DNA ಎಂದು ಕರೆಯುತ್ತಾರೆ. ಪಿತೃ ಕಾರ್ಯಗಳನ್ನು ಯಾಕೆ ಮಾಡಬೇಕು ಅಂದರೆ ಈ ನಾಡಿಗಳನ್ನು ವಸುವಿನಿಂದ ರುದ್ರ, ರುದ್ರನಿಂದ ಆದಿತ್ಯ ನಾಡಿಗೆ ಪರಿವರ್ತನೆ ಮಾಡಿಕೊಳ್ಳಲು. ಅದೇ ರೀತಿ ಇದೇ ನಾಡಿಗಳಲ್ಲಿ ಇತರ 33 ಕೋಟಿ ದೇವತೆಗಳು ಮತ್ತು ಅವರ ಸಪತ್ನೀಕ ಸಪರಿವಾರ ಪಾರ್ಶ್ವದಾಯ ಉಪದೇವತೆಗಳನ್ನು ಒಳಗೊಂಡಿರುತ್ತದೆ. ಈ ದೇಹದಲ್ಲಿನ ಆತ್ಮಗಳು ಮರಣದ ನಂತರ ಮೋಕ್ಷ ಪಡೆದು ಪುನರ್ಜನ್ಮ ಇಲ್ಲದೆ ಲೋಕವನ್ನು ಸೇರುತ್ತದೆ. ಪಿಂಡದಾನವನ್ನೇಕೆ ಮಾಡಬೇಕು? ಈ ಕನ್ಯಾ ಮಾಸದ 15 ದಿನಗಳ ಪಿತೃಪಕ್ಷದಲ್ಲಿ ಒಂದು ದಿನವಾದರೂ ಪಿತೃತರ್ಪಣ ಶ್ರಾದ್ದ ಮಾಡಲು ಅರ್ಹತೆ ಇದ್ದವರು ಪಿತೃಕಾರ್ಯ ಮಾಡಲೇಬೇಕು. ಇದು ಕೇವಲ ಲೌಕಿಕ ಚಿಂತನೆ ಮಾತ್ರವಲ್ಲ, ಪಾರಮಾರ್ಥಿಕ ಚಿಂತನೆಯೂ ಆಗಿದೆ. ಇಂತಹ ಪಾರಮಾರ್ಥಿಕ ಚಿಂತನೆ ಪ್ರಾಪ್ತಿಗಾಗಿ, ಪೂರ್ವಾಪರ ಜ್ಞಾನಕ್ಕಾಗಿ ಪಿತೃಪಕ್ಷದಲ್ಲಿ ಮಾಡುವ ಪಿತು ಪಿತಾಮಹ ಪ್ರಪಿತಾಮಹ ಮಾತು ಮಾತಾಮಹಿ ಪ್ರಪಿತಾಮಹಿ ವಸುರುದ್ರಾದಿತ್ಯ ರೂಪಗಳ ಪಿತೃಸ್ಮರಣೆ ಕ್ರಿಯಾಕರ್ಮಾದಿಗಳು ಬೇಕು. ಉಭಯ ಕುಲ ಪಿತೃಗಳ ಕಾರ್ಯವೇ ಮಹಾಲಯ ಶ್ರಾದ್ದವಾಗುತ್ತದೆ. ಅದೂ ಅಲ್ಲದೆ ಯಾರ ಋಣ ನಮಗಿದೆಯೋ ಅವರೆಲ್ಲರ ಸ್ಮರಣೆ, pinda pradana, ತಿಲತರ್ಪಣಾದಿಗಳನ್ನು ಕೊಡಬೇಕು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಎಲ್ಲ ಬಿಟ್ಟರೆ ನಮ್ಮ ಮನೆಯನ್ನು ಕಾಯುತ್ತಿದ್ದ ಶ್ವಾನಗಳಿಗೂ ಇಲ್ಲಿ ಗೌರವ ಸಲ್ಲಿಸುವ ಸಂಪ್ರದಾಯವಿದೆ. ಕಾಗೆಗಳಿಗೆ ಬಲಿ ನೀಡುವ ಸಂಸ್ಕಾರ ಏಕೆ? ಆದಿತ್ಯ ರೂಪದಿಂದ ಪಿತೃಗಳು ಸ್ವರ್ಗಾರೋಹಣ ಮಾಡುತ್ತಾರೆ. ಅದಕ್ಕಾಗಿ ಕ್ರಯಾಂತದಲ್ಲಿ ಸ್ವರ್ಗಂ ಗಚ್ಚತು ಪಿತೃಹು ಎಂದು ತಿಲವನ್ನು ಅಂದರೆ ಎಳ್ಳನ್ನು ಊರ್ಧ್ವಕ್ಕೆ ಬಿಡುವ ಕ್ರಮಗಳಿವೆ. ಇದೊಂದು ಪರಿಭ್ರಮಣಾ ನಿಯಮ. ಅನ್ನದಾತರು, ರಕ್ಷಣೆ ಮಾಡುವವರು, ನೆರಳು ಫಲ ನೀಡುವ ವೃಕ್ಷಗಳು, ಸರೀಸೃಪಾದಿಗಳು, ಸಕಲ ಜೀವಚರಗಳನ್ನೂ ಈ ಸಮಯದಲ್ಲಿ ಸ್ಮರಿಸಲಾಗುವುದು. ಅಂದರೆ ನಮ್ಮ ಸನಾತನ ಧರ್ಮದಲ್ಲಿ ಮಾನವೀಯತೆಗೂ ಮಹತ್ವವಿದೆ. ಶ್ರಾದ್ದ ಕರ್ಮಾದಿಗಳ ಕೊನೆಗೆ ಪಿತೃಶೇಷವನ್ನು ಕಾಗೆಗಳಿಗೆ ವಾಯಸ ಬಲಿ ಇಡುವ ಸಂಪ್ರದಾಯ ಇದೆ. ಸುಪರ್ಣಂ ವಾಯಸಂ ಎಂದು ಮಂತ್ರದಲ್ಲಿ ಅದರ ಗುರುತು ಪರಿಚಯ ಇರುತ್ತದೆ. ವಾಯಸ ಎಂದರೆ ಗೃಧ್ರ ಪಕ್ಷಿ, ಶನಿಯ ವಾಹನ ಎಂದರ್ಥ. ಸುಪರ್ಣಂ ವಾಯಸಂ ಎಂದರೆ ಹುಂಜ ಗೃಧ್ರ, ಕಾಗೆಯ ರೂಪ ಪಕ್ಷಿ. ಹೆಚ್ಚಾಗಿ ಪಕ್ಷಿಗಳು ಹೊರಗಿನ ಯಾವುದೇ ಆಹಾರವನ್ನು ಸೇವಿಸಬೇಕಾದರೆ ಗಂಡು ಪಕ್ಷಿಯೇ ಮೊದಲು ತಿನ್ನಬೇಕು. ಇದೇ ತತ್ವದಲ್ಲಿ ಎಲೈ ಗಂಡು ವಾಯಸವೇ ಎಂದು ಕರೆದು 3 ಸಲ ಚಪ್ಪಾಳೆ ತಟ್ಟಬೇಕು. ಚಪ್ಪಾಳೆಗೂ ಅರ್ಥ ಇದೆ. ಹಕ್ಕಿಗಳು ಅವುಗಳ ರೆಕ್ಕೆಗಳನ್ನು ಟಪ್ ಟಪ್ ಎಂದು ಬಡಿಯದೆ ಕೂಗುವುದಿಲ್ಲ. ಅದೇ ಸನ್ನೆ ಇದು.
ಅಷ್ಟೂ ಸಂಶೋಧನೆ ಮಾಡಿದ್ದಾರೆ ನಮ್ಮ ಪ್ರಾಜ್ಞರು. ಪಿಂಡಗಳಿಗೆ ಹಾಕುವ ದ್ರವ್ಯಗಳಂತೆ ಇದಕ್ಕೂ ಹಾಕಬೇಕು. ಅನ್ನ, ನೈವೇದ್ಯ, ಹಾಲು, ಮೊಸರು, ಆಕಳ ತುಪ್ಪ, ಬಾಳೆಹಣ್ಣು, ಜೇನುತುಪ್ಪ, ಬೆಲ್ಲ, ಎಳ್ಳು ಹಾಕಿ ಹಿಚುಕಿ ಪಾಕ ಮಾಡಿ ಅದನ್ನು ನೀಡಲಾಗುತ್ತದೆ. ಯಾರು ಅರ್ಹತೆಯಿದ್ದೂ ಪಿತೃಕಾರ್ಯ ಸ್ಮರಣೆ ಮಾಡುವುದಿಲ್ಲವೋ ಅವರ ಪೀಳಿಗೆಯು ಕ್ರಮೇಣ ನಶಿಸುವುದು, ಮತಿಭ್ರಮಣೆಗೆ ಒಳಗಾಗುವುದು, ಸಂತಾನಹೀನತೆಗೂ ಕೂಡ ಕಾರಣ ಆಗೋದು, ರೋಗ ರುಜಿನಗಳಿಗೆ ತುತ್ತಾಗಿ ದೇಹ ಕ್ಷಯವಾಗುವಿಕೆಗಳು ಬರುತ್ತವೆ. ವರ್ಷದ 365 ದಿನಗಳಲ್ಲಿ ಕೇವಲ 15 ದಿನಗಳನ್ನು ನಮ್ಮ ಪಿತೃಗಳಿಗಾಗಿ ಮೀಸಲಿಡುವುದು ನಮ್ಮ ಪರಮ ಕರ್ತವ್ಯ. ಪಿತೃಪಕ್ಷದ ಅವಧಿಯಲ್ಲಿ ನಾವು ನಮ್ಮ ಸೋಮಾರಿತನವನ್ನು ಬಿಟ್ಟು ನಮ್ಮ ಪಿತೃಗಳಿಗೆ ಗೌರವ ಸಲ್ಲಿಸಲು ಮುಂದಾಗುವುದು ಉತ್ತಮ. ಈ ಕಾರ್ಯದಿಂದ ನಮ್ಮ ಜೀವನ, ನಮ್ಮ ಪೀಳಿಗೆಯ ಜೀವನವು ಸುಖವಾಗಿರುತ್ತದೆ. ಅರ್ಹತೆಯುಳ್ಳವರು ಖಂಡಿತ ಈ ವರ್ಷ ಶ್ರಾದ್ದ ಕಾರ್ಯವನ್ನು ತಪ್ಪದೇ ಮಾಡಿ. ಶ್ರೀಕೃಷ್ಣ ಅರ್ಪಣಮಸ್ತು.